ನಂಗೆ ಮೊದ್ಲಿಂದನೂ ಆಗ್ತಾ ಇರ್ಲಿಲ್ಲ. ಈ ದೊಡ್ಡವ್ರು ಅನ್ಸ್ಕೊಂಡವ್ರಿಗೋ ಬೇರೆ ಕೆಲ್ಸ ಇಲ್ಲ. ದೇವಸ್ಥಾನ, ಪೂಜೆ, ಭಜನೆ ಇದೆಲ್ಲ ಇಪ್ಪತ್ತೊಂದನೇ ಶತಮಾನದಲ್ಲ. ನನ್ಗೂ ಸೈನ್ಸ್ ಚೆನ್ನಾಗಿ ಗೊತ್ತಿದೆ. ಅಂದ ಹಾಗೆ ನಾನು ಒಂದು ಹೊಸ ಹಿಂದಿ ಸಿನಿಮಾ ನೋಡಿದ್ದೀನಿ. ಆ ಫಿಲಮ್ನ ಆಧಾರದ ಮೇಲೆ ನಾನು ಇವತ್ತು ಕೋರ್ಟಲ್ಲಿ ಕೇಸ್ ಹಾಕ್ತಾ ಇದ್ದೀನಿ. ನೀರು ಇಳಿಸ್ಬಿಡ್ತೀನಿ ಎಲ್ಲರದು. ನನ್ಗೂ ಸೈನ್ಸ್ ಚೆನ್ನಾಗಿ ಗೊತ್ತಿದೆ. ಈ ಪೂಜೆ, ಭಜನೆ ಇವೆಲ್ಲ ಸೈಂಟಿಫಿಕ್ ಆಗಿ ಎಕ್ಸ್ಪ್ಲೈನ್ ಮಾಡ್ಲಿ, ನೋಡೇ ಬಿಡೋಣ. ಏನಂತೀರೋ?
ಎಷ್ಟು ಈ ಗಾಡ್ ಗಿಡಲ್ಲ ವೇಸ್ಟ್ ಆಫ್ ಟೈಮ್. ಈ ವಯಸ್ಸಾದವ್ರಿಗೂ ಮಾಡೋ ಬೇರೆ ಕೆಲಸನೇ ಇಲ್ಲ.
ಅಣ್ಣ, ನೀವು ಮಾತಾಡಕ್ ನಿಂತ್ಕೊಂಡ್ರೆ ಪೊಲೀಸು ಲಾಯರ್ ಎಲ್ಲ ಗಣ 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 ಅಂತ ನಡುಗ್ಬೇಕಣ್ಣ.
ಹಾಕಣ್ಣ ಕೇಸು ಬಿಡ್ಬೇಡ.
ಬರೋಲ್ಲ ಮೂರ್ತಿ ಅಣ್ಣಂಗೆ ಸಪೋರ್ಟ್ ಮಾಡೋಣ. ಸಮಾಜ ಸೇವಕ ಮೂರ್ತಿ ಅಣ್ಣಂಗೆ.
ಸಮಾಜ ನಿಜ ಮೂರ್ತನಂಗೆ.
My lord, ದೇವರ ಹೆಸರಲ್ಲಿ ಎಲ್ಲ ಕಡೆ ಮೋಸನೇ ನಡೀತಾ ಇದೆ. ದೊಡ್ಡ ದೊಡ್ಡ ಮಂದಿರಗಳು, ದೊಡ್ಡ ದೊಡ್ಡ ಹುಂಡಿ, ಜನರು ಸಾಲು ಸಾಲಾಗಿ ಆರತಿ ತಟ್ಟೆಗೆ ಹಣ ಹಾಕ್ಬೇಕು ಅಂತಾನೆ ನಿಂತಿರ್ತಾರೆ my lord. ಇಷ್ಟಕ್ಕೂ ದೇವ್ರು ಆ ಕಲ್ಲಲ್ಲೇ ಇರೋದಾದ್ರೆ ನಾವ್ಯಾಕೆ ನಮ್ಮ ಮನೆಗಳಲ್ಲಿ ಒಂದೊಂದು ಕಲ್ ತಗೊಂಡು ಪೂಜೆ ಮಾಡ್ಕೊಡ್ದು? ದೇವರಿಗೆ ಹಾಲೆರೆಯೋದು, ಕೂದ್ಲು ಕೊಡೋದು, ಹಾಲು ಚರಂಡಿಗೆ, ಕೂದ್ಲು ವಿಗ್ ಮಾಡೋ ದಂಧೆಗೆ, ಈ ಪುರುಷಾರ್ಥಕ್ಕೆ ತೀರ್ಥಯಾತ್ರೆ ಬೇರೆ ಕೇಡು. ಜನ ಅನಗತ್ಯವಾಗಿ ತಮ್ಮ ಸಮಯ ವ್ಯರ್ಥ ಮಾಡ್ಲಿಕ್ಕೆ ದೇವ್ರೇ ಕಾರಣ ಅನ್ನೋದೇ ನನ್ನ ವಾದ my lord. ನನ್ನ ಕೋರಿಕೆ ಇಷ್ಟೇ, ಎಲ್ಲ ಮಂದಿರಗಳನ್ನ ನಿಷೇಧಿಸಬೇಕು ಅಂತ ಕೋರ್ಟಿನ ಆಜ್ಞೆ ಹೊರಡಿಸ್ಬೇಕಾಗಿದೆ. ಜನರು ತೀರ್ಥಯಾತ್ರೆಗೆ ಹೋಗೋದನ್ನೇ ತಡಿಬೇಕು, ಮೂರ್ತಿ ಪೂಜೆಗಳನ್ನು ನಿಷೇಧಿಸಬೇಕು. ಇದಕ್ಕಾಗಿಯೇ ನಾನು ನಿಮ್ಮ ಎದುರಿಗೂ ನಿಂತಿರೋದು.
ಇದಕ್ಕೆ ವಿರೋಧವಾಗಿ ಯಾರು ಇದ್ದಾರಾ?
My lord, ಬರ್ಬೇಕಾದ್ರೆ ಬಂದಿಲ್ಲ my lord. ಈ ಕೇಸ್ ಆಪೋಸಿಷನ್ ಯಾರು ಇಲ್ಲ my lord.
Your honour, ನಾನಿದ್ದೀನಿ. ನಾನು ಅಡ್ವೊಕೇಟ್ ಆಗಿದ್ದೆ, ಈಗ ಆಕ್ಟಿವಿಸ್ಟ್ ಆಗಿ ಕೆಲಸ ಮಾಡ್ತಿದ್ದೀನಿ.
ಕಳೆದ ಹತ್ತು ಸಾವಿರ ವರ್ಷಗಳಿಂದ ಹಿಂದೂ ಅನ್ನುವಂತ ಈ ಧರ್ಮ ಇಡೀ ಭುವಿಯನ್ನು ಆಳ್ತಾ ಇದೆ. ಹತ್ತು ಸಾವಿರ ವರ್ಷಗಳಿಂದ ಈ ತರದ ಅನುತ್ತರಿತ ಅನೇಕ ಪ್ರಶ್ನೆಗಳಿವೆ. ನಿನ್ನೆ ಮೊನ್ನೆ ಹುಟ್ಟಿರುವಂತಹ ಮತಪಂಥಗಳಿಗೆ ಅನೇಕ ಪ್ರಶ್ನೆಗಳಿಗೆ ಉತ್ತರ ಕೊಡ್ಲಿಕ್ಕಾಗಲ್ಲ. ಇನ್ನು ಹತ್ತು ಸಾವಿರ ವರ್ಷಗಳ ಹಳೆಯ ಈ ಧರ್ಮಕ್ಕೆ ಎಷ್ಟು ಪ್ರಶ್ನೆ ಯಾರು ಕೇಳಿರ್ಬೇಕು ಅಂತ ನೀವು ಯೋಚನೆ ಮಾಡ್ಲೇಬೇಕು. My lord, ಈ ತರದ ಪ್ರಶ್ನೆ ಕೇಳುವಂತ ಮೂರ್ತಿಗಳು ಇವತ್ತೇ ಮೊದಲನೇವರಲ್ಲ, ಇವತ್ತಿಗೆ ಕೊನೆಯವರು ಅಲ್ಲ. ಈ ಹಿಂದೆ ಅನೇಕ ಬಾರಿ ಇಂಥ ಪ್ರಶ್ನೆಗಳು ಕೇಳಿಯಾಗಿದೆ. ಈ ಪ್ರಶ್ನೆಗೆ ಈ ದೇಶದ ಜನ ಉತ್ತರವನ್ನು ಕೊಟ್ಟಿದ್ದಾರೆ. ಈ ತರದ ಮೂರ್ತಿಗಳು ಮತ್ತೆ ಮತ್ತೆ ಪ್ರಶ್ನೆ ಕೇಳ್ತಿರ್ತಾರೆ, ಉತ್ತರ ಕೊಡ್ಲಿಕ್ಕೆ ನಾವು ಸಜ್ಜಾಗಿದ್ದೇವೆ. ಅದಕ್ಕೋಸ್ಕರ ಇವತ್ತು ನಿಮ್ಮ ಎದುರಿಗೆ ನಿಂತಿದ್ದೇನೆ my lord.
Hello Aastha channel, Shankara ಟಿವಿಯ ಪ್ರವಚನಕ್ಕಲ್ಲ ಇದು ಜಾಗ. ನೀನು ಮಾಡೋ ಭಜನೆಗೆ ಇಲ್ಲಿ ತಾಳ ತಟ್ಟೋರ್ ಯಾರು ಇಲ್ಲ. ನಾನ್ ಕೇಳೋ ಪ್ರಶ್ನೆಗೆ ಉತ್ತರ ಇದ್ರೆ ಮಾತ್ರ ಮಾತಾಡು. ಸುಮ್ನೆ ಶಬ್ದಗಳ ಜಾಲದಲ್ಲಿ ಸಿಕ್ಕಿ ಹಾಕ್ಸಕ್ ನೋಡ್ಬೇಡ. ದೇವಸ್ಥಾನಗಳಲ್ಲಿ ಭಕ್ತರು ಕೊಟ್ಟ ಕೂದಲನ್ನ ವಿಗ್ ಮಾಡೋ ದಂಧೆ ಮಾಡ್ತಾರೋ ಇಲ್ವೋ? ಹಾಗಾದ್ರೆ ದೇವರಿಗೆ ಭಕ್ತ ಕೂದಲನ್ನ ಏನಕ್ಕೆ ಕೊಡ್ಬೇಕು?
ಮೂರ್ತಿಗಳೇ, ಆ ನಿಮ್ ಜೀವನದಲ್ಲಿ ನಿಮ್ಗೆ ಸಿಕ್ಕಿರುವಂತ ಅಮೂಲ್ಯವಾದ ಗಿಫ್ಟ್ ಅಂತ ಏನಾದ್ರೂ ಇದೆಯಾ? ಬಹುಮೂಲ್ಯವಾದ್ದು, ಅದನ್ನ ಬಿಟ್ರೆ ಮತ್ತೊಂದಿಲ್ಲ ಅಂತ ಹೇಳ್ಬೋದಾಗಿರುವಂತದ್ದು?
My lord, ಇಂಥ ಪ್ರಶ್ನೆಗಳಿಗೆ ಕೋರ್ಟ್ ಅವಕಾಶ ನೀಡಬಾರ್ದು ಅಂತ ನಾನು ಕೇಳ್ಕೊಳ್ತೇನೆ.
Objection overruled.
ಹಾ, ಹೇಳಿ ಮೂರ್ತಿಗಳೇ, ಅಮೂಲ್ಯವಾದ ಗಿಫ್ಟು ನೆನಪಿಸ್ಕೊಳ್ಳಿ ಯಾವ್ದನ್ನಾದ್ರೂ.
ಹಾ, ನನ್ನ ಅಮ್ಮ ನಾನು ಎಸ್ ಎಲ್ ಸಿ ಪರೀಕ್ಷೆಗೆ ಹೋಗ್ಬೇಕು ಅಂತ ಇದ್ದಾಗ ನನ್ನ ಹಣೆಗೆ ಮುತ್ತಿಟ್ಟು ಕೊಟ್ಟ ಲಾಕೆಟ್ ಇದು.
ಓ ಮೂರ್ತಿಗಳೇ, ನಾನ್ ಕೇಳ್ತಾ ಇರೋದು ಅಮೂಲ್ಯವಾದ ಗಿಫ್ಟು. <laughs> ಈ ಲಾಕೆಟ್ಟು ಅಮೂಲ್ಯವಾದ ಗಿಫ್ಟ್ ಆಗುತ್ತಾ?
ರೀ ರೀ ನಿಮ್ಗೇನ್ರಿ ಗೊತ್ತು, ನನ್ನ ಅಮ್ಮ ಕೊಟ್ಟ ಈ ಲಾಕೆಟ್ನಲ್ಲಿ ಅವಳ ತ್ಯಾಗ ಇದೆ, ಅವಳ ಪ್ರೇಮ ಇದೆ, ಅವಳು ನನಗೋಸ್ಕರ ಮಾಡಿದ ಸಮರ್ಪಣೆ ಇದೆ. ಈ ನಿಟ್ಟಿನಲ್ಲಿ ಹೇಳೋದಾದ್ರೆ ಇದಕ್ಕಿಂತ ಒಳ್ಳೆ ಗಿಫ್ಟ್ ಅನ್ನೋದು ಇಲ್ಲವೇ ಇಲ್ಲ.
ಎಕ್ಸಾಕ್ಟ್ಲಿ ಮೂರ್ತಿಗಳೇ, ಎಕ್ಸಾಕ್ಟ್ಲಿ. ಯಾವ್ದಾದ್ರೂ ಒಬ್ಬ ತರುಣನಿಗೆ ಅವನಿಗೆ ಅತ್ಯಂತ ಪ್ರೀತಿಯಾಗೋದು ಯಾವುದು ಅಂದ್ರೆ ಅವನ ಕೂದಲೇ. ಅವನು ಗಂಟೆಗಟ್ಟಲೆ ಕನ್ನಡಿ ಮುಂದೆ ನಿಂತ್ಕೊಂಡು ಕೂದಲು ಬಾಚಿಸ್ತಾ ಇರ್ತಾನೆ. ನಿಮ್ ಕೂದಲು ನೋಡಿದ್ರು ಬಹಳ ಹೊತ್ತು ಕನ್ನಡಿ ಮುಂದೆ ನಿಂತಂತೆ ಕಾಣುತ್ತೆ. ಅವನಿಟ್ಟು ಪ್ರೀತಿಯಿಂದ ತಾನು ಕೂದಲನ್ನ ಬಾಚ್ಕೊಳ್ತಾನೆ, ಈ ಕೂದಲನ್ನ ಅಷ್ಟು ಪ್ರೀತಿಸ್ತಾನೆ. ಇಂಥ ಪ್ರೀತಿ ಇರುವಂತ ಈ ಕೂದಲನ್ನ ಅಹಂಕಾರದ ಭಾವ ಅಂತ ತಿಳ್ಕೊಂಡಿರುವಂತ ಒಬ್ಬ ತರುಣ ತಾನು ಹೋಗಿ ಭಗವಂತನಿಗೆ ಇದನ್ನ ಅರ್ಪಿಸ್ಬೇಕಾದ್ರೆ ಭಗವಂತ ಇದನ್ನ ಕೂದಲು ಅಂತ ನೋಡೋದಿಲ್ಲ, ಸಮರ್ಪಣೆಯ ಭಾವವನ್ನು ಗುರುತಿಸ್ತಾನೆ, ಭಕ್ತಿಯನ್ನ ಗುರುತಿಸ್ತಾನೆ. ಹೀಗಾಗಿ ಕೂದಲು ಹಿಂದೆ ಆ ಭಕ್ತಿ ಇದೆ ಮೂರ್ತಿಗಳೇ.
ಸರಿ ಸರಿ, ಅದ್ ಸರಿ. ಇಷ್ಟು ಶ್ರದ್ಧೆಯಿಂದ ಅರ್ಪಿಸಿದ ಕೂದ್ಲನ್ನ ದೇವಸ್ಥಾನದವರು ವಿಗ್ ಮಾಡೋದಂದೇ ಮಾಡ್ತಾ ಇರ್ತಾನೆ.
ನಿಜ ನಿಜ, ಇದು ನಿಮ್ ಕಣ್ಣಿಗೆ ತಪ್ಪು ಅಂತ ಕಾಣ್ತಿದೆ. ಆದ್ರೆ ಮೂರ್ತಿಗಳೇ, ನೀವು ಇತಿಹಾಸ ಪ್ರಜ್ಞೆನ ಕಳ್ಕೊಂಡಿದ್ದೀರಿ ಅನ್ಸುತ್ತೆ. <laughs> ವಿಗ್ ಮಾಡೋ ದಂಧೆ ಶುರುವಾಗಿದ್ದು ಕಳೆದ ಹತ್ತು ವರ್ಷಗಳ ಹಿಂದೆ. ಆದ್ರೆ ಕೂದಲನ್ನ ಭಗವಂತನಿಗೆ ಅರ್ಪಿಸುವಂತ ಕಾಯಕ ಹತ್ತು ವರ್ಷಗಳ ಹಿಂದಿನದಲ್ಲ, ನೂರಾರು ವರ್ಷಗಳಿಂದ ನಡ್ಕೊಂಡು ಬಂದಿದೆ. ಇತ್ತೀಚೆಗೆ ಮಂದಿರಗಳು ಈ ಕೂದಲನ್ನ ಹಾಳು ಮಾಡಬಾರ್ದು ಅಂತ ಎಲ್ಲಾದ್ರೂ ವಿಗ್ ಮಾಡೋದಕ್ಕೆ ಕೊಟ್ರೆ ನೀವ್ಯಾಕೆ ತಲೆ ಕೆಡಿಸ್ಕೊಳ್ತೀರಿ? ವಿಗ್ ಮಾಡೋದನ್ನ ಕೊಟ್ಟು ದುಡ್ಡು ಗಳಿಸಿರುವಂತ ಮಂದಿರಗಳು ಅದನ್ನ ಖರ್ಚು ಮಾಡೋದಿಲ್ಲ. ಖರ್ಚು ಮಾಡಿದ್ರು ಕೂಡ ಅನ್ನದಾನ ನಡೆಸ್ತವೆ. ಅದರಿಂದಾಗಿ ಅನೇಕ ಭಕ್ತರಿಗೆ ಜ್ಞಾನದಾನ ಮಾಡುವಂತ ಪ್ರಯತ್ನ ಮಾಡ್ತವೆ. ಎಲ್ಲಕ್ಕೂ ಹೆಚ್ಚಾಗಿ ಈ ವಿಗ್ಗನ್ ಹಾಗೆ ಇಟ್ಟು ಹಾಳು ಮಾಡೋಕ್ಕಿಂತ ಸ್ವಚ್ಛ ಭಾರತ ಮಾಡುವಂತ ಸಂಕಲ್ಪ ಮಾಡ್ತಾರಲ್ಲ, ತಪ್ಪೇನಿದೆ ಅದರಲ್ಲಿ ಲಾಯರ್ ಸಾಹೇಬ್ರೆ?
ಸರಿ, ಆ ಕೂದ್ಲು ಕತೆ ಬಿಡಿ. ದೇವ್ರು ಎಲ್ಲಾ ಕಡೆ ಇದ್ದಾನೆ ಅಂತ ಹೇಳ್ತೀರಾ ತಾನೆ?
ಹೌದು ಹೌದು.
ಹೇಳ್ತೀರಾ ಅಲ್ವಾ? ಅಲ್ಲೇ ಇರೋದ್ ಪಾಯಿಂಟ್.
ಹ್ಮ್
ದೇವ್ರು ಎಲ್ಲಾ ಕಡೆ ಇದ್ದಾನೆ ಅಂತ ಹೇಳಾದ್ಮೇಲೆ ನಾವು ದೇವಸ್ಥಾನಕ್ಕೆ ಯಾಕೆ ಹೋಗ್ಬೇಕು? ನೋಡಿದ್ರೇನೆ ಗೊತ್ತಾಗ್ತಾ ಇಲ್ವಾ ನೀರ್ ಕುಡಿತಾ ಇರೋದು? ನನಗ್ ಗೊತ್ತಿತ್ತು ಈ ಪ್ರಶ್ನೆಗೆ ನಿಮ್ಮ ಹತ್ರ ಉತ್ತರ ಇಲ್ಲ ಅಂತ.
ಹೌದು. ಈ ಪ್ರಶ್ನೆಗೆ ಉತ್ತರ ಕೊಡ್ಬೇಕಾದ್ರೆ ನನಗೆ ನೀರು ಕುಡಿಬೇಕಾಗಿ ಬಂತು. ಅಂದಾಗೆ ನೀವು ನೀರ್ ಹೇಗೆ ಕುಡಿತೀರಿ ಲಾಯರ್ ಸಾಹೇಬ್ರೆ?
ನಾನೇನು, ಇಲ್ಲಿರೋರು ಎಲ್ರು ಆ ಲೋಟದಲ್ಲೇ ನೀರ್ ಕುಡಿಯೋದು ಏನ್ರಪ್ಪ?
ಆ ನೀವು ಸೈನ್ಸ್ ತಿಳ್ಕೊಂಡಿದ್ದೀರಿ ಅಂತ ಹೇಳ್ತಿದ್ರಿ. ನೀರು ಅಂದ್ರೆ ವಿಜ್ಞಾನದ ಪ್ರಕಾರ ಎರಡು ಜಲಜನಕ ಮತ್ತೊಂದು ಆಮ್ಲಜನಕದ ಪರಮಾಣು ಸೇರಿದ್ರೆ ನೀರಾಗುತ್ತೆ, ಹೆಚ್ ಟೂ ಓ. ಹೌದು ತಾನೆ? ಹಾ, ಹಾಗಿದ್ರೆ ಈ ಜಲಜನಕ ಆಮ್ಲಜನಕಗಳು ವಾತಾವರಣದಲ್ಲೇ ಇವೆ, ನೀವ್ಯಾಕೆ ಅಂತ ನೀರ್ ಕುಡಿಬಾರ್ದು?
ರೀ, ಗಾಳಿಯಲ್ಲಿ ನೀರ್ ಕುಡಿಯಕ್ಕಾಗತ್ತಾ? ನಿಮ್ಗೇನ್ ತಲೆ ಕೆಟ್ಟಿಲ್ಲ ತಾನೆ?
ನಿಜ ನಿಜ ನಿಜ. ಹೇಗೆ ಗಾಳಿಯಲ್ಲಿ ಜಲಜನಕ ಆಮ್ಲಜನಕ ಇದ್ರೂ ನೀರನ್ನು ಹಾಗೆ ಕುಡಿಲಿಕ್ಕೆ ಆಗೋದಿಲ್ವೋ, ಹಾಗೆ ಎಲ್ಲ ಕಡೆ ಭಗವಂತನಿದ್ರು ಭಕ್ತನಿಗೆ ದೇವಸ್ಥಾನ ಅಂತ ಒಂದು ಬೇಕು, ಮೂರ್ತಿ ಅಂತ ಒಂದು ಬೇಕು, ಅಲ್ಲೋಗಿ ಕೂತ್ಕೊಳ್ತಾನೆ. ತಪ್ಪೇನಿದೆ ಇದರಲ್ಲಿ?
ಸರಿ ಆಯ್ತು, ನಿಮ್ ಪಾಯಿಂಟ್ ನ ನೋಟ್ ಡೌನ್ ಮಾಡ್ಕೊಂತ ಇದ್ದೀನಿ. ದೇವಸ್ಥಾನದಲ್ಲಿರೋದು ಕಲ್ಲೇ ತಾನೆ?
ಹೌದು
ರಸ್ತೆಯಲ್ಲಿ ಹಾದಿ ಬೀದಿನಲ್ಲಿ ಬೀಳೋದು ಕಲ್ಲೇ ತಾನೆ?
ಸರಿ.
ಹಾಗಿದ್ರೆ ಆ ಕಲ್ಲುಗಳನ್ನ ಯಾಕೆ ಪೂಜೆ ಮಾಡ್ಬಾರ್ದು ಹೇಳಿ?
ಹಾ, ಪ್ರಶ್ನೆ ತುಂಬಾ ಚೆನ್ನಾಗಿದೆ. ನಾನು ಸ್ವಲ್ಪ ಆಳಕ್ಕೆ ಹೋಗ್ಬೇಕಾಗತ್ತೆ. ಅಂದಾಗೆ ನೀವು ಪತ್ರ ಬರೆಯೋ ರೂಢಿ ಇದೆಯಾ ಅಥವಾ ಯಾವಾಗ್ಲಾದ್ರೂ ಬರೆದಿದ್ದೀರಾ?
ಈ ಪತ್ರಕ್ಕೂ ಈಗಿನ ವಾದಕ್ಕೂ ಏನ್ ಸಂಬಂಧ?
ಹೇಳಿ ಮೂರ್ತಿಗಳೇ, ಪತ್ರ ಬರೆದಿದ್ದೀರಾ ಇತ್ತೀಚೆಗೆ ಯಾವಾಗಲಾದ್ರೂ?
ಹಾ, ಒಂದು ಆರೇಳು ತಿಂಗಳ ಹಿಂದೆ ಬರ್ದಿದೆ.
ಪತ್ರ ಬರೆದು ಏನ್ ಮಾಡಿದಿರಿ?
ಹೋಗಿ ಬಾಕ್ಸ್ ಅಲ್ಲಿ ಹಾಕ್ದೆ.
ಬಾಕ್ಸ್ ಅಂದ್ರೆ ಯಾವ್ದಾದ್ರು ಬಾಕ್ಸಿಗೆ ಹಾಕಿದ್ರಾ?
ಇಲ್ಲಪ್ಪ, ಪೋಸ್ಟ್ ಬಾಕ್ಸ್ಗೆ ಹಾಕಿದ್ದು.
ಓಹೋ ಹೋ ಹೋ, ಪೋಸ್ಟ್ ಬಾಕ್ಸಿಗೆ ಹಾಕಿದ್ರೆ ಮಾತ್ರ ಅದು ಸರಿಯಾದ ವಿಳಾಸ ತಲುಪುತ್ತೆ ಅಂತ ನಿಮ್ ಲೆಕ್ಕ.
ಹೌದು.
ಹಾ, ಹೋಗ್ಲಿ ಬಿಡಿ, ಅದು ಪಕ್ಕಕ್ಕಿರ್ಲಿ. ಅಂದಾಗೆ ನನಗೊಂದು ನೂರು ರೂಪಾಯಿ ನೋಟ್ ಸಿಗ್ಬೋದಾ?
ಇದೆಂತ ಪ್ರಶ್ನೆ my lord? ಮತ್ತೊಮ್ಮೆ ನಾನು ಕೇಳ್ಕೊಳ್ತಾ ಇದ್ದೇನೆ, ಇಂಥ ಪ್ರಶ್ನೆಗಳಿಗೆ ಅವಕಾಶ ನೀಡಬಾರ್ದು ಅಂತ.
Objection overruled.
ಹಾ, ಮೂರ್ತಿಗಳೇ, ನನಗೆ ಚೆನ್ನಾಗಿ ಗೊತ್ತು, ಯಾರು ಹಿಂದೂ ಧರ್ಮವನ್ನು ಬೈತಾರೋ, ಯಾರು ಹಿಂದೂ ದೇವತೆಗಳನ್ನ ಅವಹೇಳನ ಮಾಡ್ತಾರೋ ಅವ್ರಿಗೆ ದುಡ್ಡು ಕೊಡ್ಲಿಕ್ಕೆ ಅಂತ ಬಹಳ ಜನ ಇರ್ತಾರೆ. ಇತ್ತೀಚೆಗೆ ನೀವು ಸಾಕಷ್ಟು ದುಡ್ಡು ಗಳಿಸಿದ್ದೀರಾ ಅಂತ ಎಲ್ಲರೂ ಮಾತಾಡ್ಕೊಳ್ತಿದ್ದಾರೆ. ಇರ್ಲಿ ಬಿಡಿ, ನೂರು ರೂಪಾಯಿ ಕೊಡಿ, ವಾಪಸ್ ಕೊಡ್ತೀನಿ.
ಹಾ ಸರಿ, ಇಲ್ಲೇ ಇದೆ ತಗೊಳ್ಳಿ, ಅದೇನ್ ಮಾಡ್ತೀರೋ ಮಾಡಿ.
ಹಾ, ಇದ್ ತಗೊಳ್ಳಿ, ನಿಮ್ ನೂರು ರೂಪಾಯಿ ವಾಪಸ್ ಕೊಡ್ತಾ ಇದ್ದೀನಿ.
ಅರೆ, ಇದು ಹೆಂಗ್ ನೂರು ರೂಪಾಯಿ ಆಗಕ್ ಸಾಧ್ಯ?
ಮೂರ್ತಿಗಳೇ, ನೀವು ಕೊಟ್ಟು ನೂರು ರೂಪಾಯಿ ಇಷ್ಟೇ ಚಿಕ್ಕದಿತ್ತು, ನಾನ್ ದೊಡ್ಡದು ಎ ಫೋರ್ ಸೈಜಿನ ನೂರು ರೂಪಾಯಿ ಕೊಡ್ತಾ ಇದ್ದೀನಿ, ತಗೊಳ್ಳಿ.
ನಿಮ್ಗೇನ್ ತಲೆ ಕೆಟ್ಟಿಲ್ಲ ತಾನೆ?
ಹ್ಮ್ ಹ್ಮ್
ನಾನ್ ಕೊಟ್ಟ ನೂರು ರೂಪಾಯಿ ನೋಟಲ್ಲಿ ರಿಸರ್ವ್ ಬ್ಯಾಂಕ್ ನ ಅಥೆಂಟಿಕೇಶನ್ ಸಿಗ್ನೇಚರ್ ಇತ್ತು.
ಹಾ ಹಾ, ಅಥೆಂಟಿಕೇಶನ್ ಸಿಗ್ನೇಚರ್ ಇರುವಂತ ನೋಟು ಮಾತ್ರ ನೂರು ರೂಪಾಯಿ ಆಗುತ್ತೆ. ಹೇಗೆ ಬಿಳಿ ಹಾಳೆ ಆಗೋದಿಲ್ವೋ ಹಾಗೆ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠೆ ಮಾಡಿ ಶಾಸ್ತ್ರದಿಂದ ಅಥೆಂಟಿಕೇಟ್ ಆಗಿರುವಂತ ಕಲ್ಲುಗಳು ಮಾತ್ರ ಮೂರ್ತಿಗಳು ಅನ್ಸ್ಕೊಳ್ತವೆ. ರಸ್ತೆಯಲ್ಲಿರೋ ಎಲ್ಲ ಮೂರ್ತಿಗಳಲ್ಲ ಮೂರ್ತಿಗಳೇ. ಇಷ್ಟಕ್ಕೂ ಇಷ್ಟಕ್ಕೂ ನೀವು ಹೇಗೆ ಪೋಸ್ಟ್ ಡಬ್ಬ ಅಂತ ಎಲ್ಲ ಡಬ್ಬದಲ್ಲೂ ನಿಮ್ ಪತ್ರ ಹಾಕ್ಲಿಲ್ವೋ ಹಾಗೆ ಭಕ್ತ ಎಲ್ಲ ಕಲ್ಲುಗಳ ಮುಂದೆ ದೇವರು ಅಂತ ನಿಂತ್ಕೊಳ್ಳಲ್ಲ. ಯಾವುದರಲ್ಲಿ ಪ್ರಾಣ ಪ್ರತಿಷ್ಠೆ ಆಗಿದೆಯೋ ಅದಕ್ಕೆ ಬಂದು ದೇವರು ಅಂತ ನಮಸ್ಕಾರ ಮಾಡೋದು ಮೂರ್ತಿಗಳೇ. ನಾವು ಅರ್ಥ ಮಾಡ್ಕೊಳ್ಬೇಕಾದಂತ ಅಗತ್ಯ ನಮ್ದಿದೆ. ಇಷ್ಟಕ್ಕೂ ನೀವು ಐವತ್ತು ರೂಪಾಯಿ ನೋಟು ಒರಿಜಿನಲ್ಲೋ ಡೂಪ್ಲಿಕೇಟೋ ಅಂತ ಗಮನಿಸ್ತೀರೋ ಇಲ್ವಾ? ಹೇಗ್ ಗಮನಿಸ್ತೀರಿ?
ಗಮನಿಸ್ತೀನಿ, ಖಂಡಿತ ಗಮನಿಸ್ತೀನಿ.
ಹೇಗ್ ಗಮನಿಸ್ತೀರಿ?
ಅದಕ್ಕೆ ಆದ ಕೆಲವು ಪರಿಮಾಣಗಳಿರುತ್ತೆ.
ಹಾಗೆ ಭಕ್ತ ಕೂಡ ಅದನ್ನ ಶ್ರದ್ಧೆಯಿಂದ ಗಮನಿಸುವಂತ ಕೆಲಸ ಮಾಡ್ತಾನೆ. ಅವನು ಸರಿಯಾಗಿ ಗುರುತಿಸ್ಕೊಂಡು ಆ ನಿಟ್ಟಿನಲ್ಲಿ ಹೋಗುವಂತ ಪ್ರಯತ್ನ ಮಾಡ್ತಾನೆ ಮೂರ್ತಿಗಳೇ.
ನೀವು ಏನೇನೋ ಹೇಳಿ ನನಗೆ ತಲೆ ಕೆಡಿಸ್ತಾ ಇದ್ದೀರಿ. ಸರಿ, ನೀವು ದೇವಸ್ಥಾನದಲ್ಲಿರೋ ಅಥೆಂಟಿಕೇಟೆಡ್ ಮೂರ್ತಿಗಳನ್ನೇ ಪೂಜೆ ಮಾಡಿ.
ಹ್ಮ್
ಆದ್ರೆ ಈ ದೊಡ್ಡ ದೊಡ್ಡ ಮಂದಿರಗಳೇಕೆ? ಈ ದೊಡ್ಡ ದೊಡ್ಡ ಮಂದಿರಗಳ ಹೆಸರಲ್ಲಿ ಬಡವರ ಶೋಷಣೆ ನಡೆಯುತ್ತೆ. ಈ ದೊಡ್ಡ ದೊಡ್ಡ ಮಂದಿ ಮಂದಿರಗಳನ್ನ ಕಟ್ಟೋ ಬದಲಿಗೆ ಬಡವರಿಗೆ ಎರಡು ಹೊತ್ತು ಊಟ ಹಾಕಿದಿದ್ರೆ ಬಡತನ ಆದ್ರೂ ನಿಗ್ತಾ ಇತ್ತಾ? ಭಾರತ್ ಭಾರತ ಅಂದ್ರೆ ಬಡ ರಾಷ್ಟ್ರ ಅಂತ ಎಲ್ರೂ ಅಂತಾರೆ. ಹಾಗೆ ಅಷ್ಟೇ ಮಂದಿರಗಳು ಕೂಡ ತುಂಬಿದೆ ಈ ಭಾರತದಲ್ಲಿ. ಆ ಮಂದಿರಗಳನ್ನ ಕಟ್ಟೋ ಬದಲು ನಾವು ಬಡತನವಾದ್ರೂ ನೀಗಿಸ್ಬಾರ್ದಾಗಿತ್ತು ತಾನೆ?
ಮೂರ್ತಿಗಳೇ, ಮಂದಿರ ಅಂದ ತಕ್ಷಣ ನಿಮ್ಗೆ ವೈಭವ ನೆನಪಾಗುತ್ತಲ್ಲ, ಮಂದಿರ ಅಂದ ತಕ್ಷಣ ಖರ್ಚು ನೆನಪಾಗುತ್ತೆ. ಆದ್ರೆ ನೆನ್ಪಿಟ್ಕೊಳ್ಳಿ, ಅನೇಕ ಮಲ್ಟಿಪ್ಲೆಕ್ಸ್ ಗಳನ್ನು ಕಟ್ಟಿದ್ದೀರಿ, ಪಿ we are ಗಳನ್ನು ಕಟ್ಟಿದ್ದೀರಿ, ಐನಾಕ್ಸ್ ಗಳಿಗೋಸ್ಕರ ಕೋಟ್ಯಂತರ ರೂಪಾಯಿ ಖರ್ಚು ಮಾಡ್ತೀರಿ, ಮಾಲ್ಗಳನ್ನ ಕಟ್ತೀರಿ. ಈ ದೇಶದ ತರುಣರು ಮಾಲಿಗೆ ಹೋಗಿ ಹಾಳಾಗ್ತಾರೆ, ಕೋಟ್ಯಂತರ ರೂಪಾಯಿ ಖರ್ಚಾಗುತ್ತೆ. I P L ಗಳಿಗೋಸ್ಕರ ಕೋಟ್ಯಂತರ ರೂಪಾಯಿ ಖರ್ಚು ಮಾಡ್ತೀರಿ, ಸಿನಿಮಾ ಪ್ರೆಸೆಂಟೇಷನ್ ಅವಾರ್ಡ್ಗಳು ಅಂತ, ಫಿಲ್ಮ್ ಫೇರ್ ಅವಾರ್ಡ್ಗಳು ಅಂತ ಕೋಟ್ಯಂತರ ರೂಪಾಯಿ ಖರ್ಚು ಮಾಡ್ತೀರಿ. ಈ ಎಲ್ಲ ದುಡ್ಡನ್ನ ಖರ್ಚು ಮಾಡೋದು ನಿಲ್ಲಿಸಿ ಬಡವರಿಗೆ ಹಂಚಿದ್ದಿದ್ರೆ ಭಾರತ ಯಾವತ್ತೋ ಶ್ರೀಮಂತ ರಾಷ್ಟ್ರ ಆಗಿರ್ತಿತ್ತು. ಯೋಚನೆ ಮಾಡಿದ್ದೀರೇನು? ಇಷ್ಟಕ್ಕೂ ಮೂರ್ತಿಗಳೇ, ನೀವು ಯಾವ ಫಿಲ್ಮ್ ನೋಡ್ಕೊಂಡು ಬಂದು ಇವತ್ತು ಕೋರ್ಟ್ ನಲ್ಲಿ ನಿಂತು ನನ್ನ ದೇವರ ವಿರುದ್ಧವಾಗಿ ಮಾತನಾಡ್ತಿದ್ದೀರೋ, ಆ ಫಿಲ್ಮ್ ಮಾಡ್ಲಿಕ್ಕೆ ಎಂಬತ್ತು ಕೋಟಿ ರೂಪಾಯಿ ಖರ್ಚಾಗಿದೆ. ಆ ಫಿಲ್ಮ್ ಕಳೆದ ಆರು ವಾರಗಳಲ್ಲಿ ಆರ್ನೂರು ಕೋಟಿ ರೂಪಾಯಿ ಗಳಿಸಿದೆ. ಆರ್ನೂರು ಕೋಟಿ. ಈ ಆರ್ನೂರು ಕೋಟಿಯಲ್ಲಿ ಎಷ್ಟನ್ನ ಬಡವರಿಗೋಸ್ಕರ ಖರ್ಚು ಮಾಡಿದ್ದಾರೆ? ಪೂರ್ಣ ಆರ್ನೂರು ಕೋಟಿ ರೂಪಾಯಿ. ಕೊನೆ ಪಕ್ಷ ಐವತ್ತು ಪರ್ಸೆಂಟ್ ಮುನ್ನೂರು ಕೋಟಿ ರೂಪಾಯಿ ಹೋಗ್ಲಿ, ಇಪ್ಪತ್ತೈದು ಪರ್ಸೆಂಟ್ ನೂರ ಐವತ್ತು ಕೋಟಿ ರೂಪಾಯಿ. ಕೊನೆಗೆ ಮೂರ್ತಿಗಳೇ, ಬಡವರಿಗೋಸ್ಕರ ಈ ಸಿನಿಮಾದ ನಿರ್ಮಾಪಕರು ಒಂದು ರೂಪಾಯಿ ಆದ್ರೂ ಖರ್ಚು ಮಾಡಿದ್ದಾರಾ? ಧರ್ಮ ಶ್ರದ್ಧೆಯ ದಂಧೆ ಮಾಡ್ತೀವಿ ಅಂತ ನಮಗೆ ಹೇಳ್ತಿರಲ್ಲ, ಧರ್ಮ ಶ್ರದ್ಧೆಯ ದಂಧೆ ನಾವು ಮಾಡ್ತಿಲ್ಲ, ಶ್ರದ್ಧೆಯ ನಿಂದೆಯ ದಂಧೆಯನ್ನ ನೀವುಗಳು ಸೇರ್ಕೊಂಡು ಮಾಡ್ತಾ ಇದ್ದೀರಿ. ನೀವು ಶ್ರದ್ಧೆಯ ನಿಂದೆ ದಂಧೆ ಮಾಡ್ತಿದ್ದೀರಿ.
ಇರಿ, ನೀವು ನಂದೊಬ್ಬಂದೇ ಅಲ್ಲ, ಇಡೀ ಕೋರ್ಟ್ನ ದಾರಿ ತಪ್ಪಿಸ್ತಾ ಇದ್ದೀರಿ. ಇರಿ, ನಾನು ಅದನ್ನ ಸರಿಯಾದ ದಾರಿಗೆ ತರ್ತೀನಿ. ನನ್ನೊಬ್ಬ ಮಿತ್ರ ಇದ್ದಾನೆ, ಲಕ್ಷ್ಮೀ ಪ್ರಸಾದ ಗುಪ್ತಾ ಅಂತ. ಈ ದೇವಸ್ಥಾನಗಳ ಹೆಸರಲ್ಲಿ, ಆಶ್ರಮಗಳ ಹೆಸರಲ್ಲಿ ಸ್ವಾಮಿಗಳು ಎಂತ ಮೋಸ ಮಾಡ್ತಾರೆ ಗೊತ್ತೇನು? ಇರಿ my lord, Lakshmi Prasad ಗುಪ್ತನ ಕೋರ್ಟ್ಗೆ ಕರಿ ಕರ್ಸ್ಕೋಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ.
ತಮ್ಮ ಹೆಸರು?
ಸರ್, ನನ್ನ ಹೆಸರು ಲಕ್ಷ್ಮೀ ಪ್ರಸಾದ್ ಗುಪ್ತಾ ಅಂತ. ನಮ್ಮಪ್ಪ ಅದೇ ಹೆಸರಿಟ್ಟಿದ್ರು, ನಮ್ಮಮ್ಮ ಅದೇ ಹೆಸರು ಕರೀತಿದ್ರು. ಟೆಂತ್ ಮಾರ್ಕ್ಸ್ ಕೊಡಲು ಅದೇ ಹೆಸರಿತ್ತು ಸರ್. ಏನ್ ಮಾಡ್ಲಿ, ಟೆಂತ್ ಫೇಲ್ ಆಗೋಗ್ಬಿಟ್ಟೆ.
ಓಹ್, ಇದೇ ನಿಮ್ ಸಮಸ್ಯೆನೋ?
ಓ ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್. ನಾನು ಬಹಳ ಹಿಂದೆ ಒಬ್ರು ಸ್ವಾಮಿಗಳ ಹತ್ರ ಹೋಗ್ತಾ ಇದ್ದೆ. ಆ ಸ್ವಾಮಿಗಳಿಗೆ ಭಾರೀ ಶಕ್ತಿ ಇತ್ತು. ಕೈ ಮೇಲೆ ಮಾಡಿ ಬೂದಿ ಕೊಟ್ಬಿಡ್ತಾ ಇದ್ರು. ನನ್ನ ಮಗಂಗೆ ತುಂಬಾ ಹುಷಾರ್ ತಪ್ಪಿತ್ತು ಸರ್. ಅವಂಗ ಹುಷಾರ್ ತಪ್ಪಿದಾಗ ಆ ಸ್ವಾಮಿಗಳ ಹತ್ರ ಕರ್ಕೊಂಡೋದೆ. ಅವರು ಹಣೆಗೆ ಬೂದಿ ಹಚ್ಚಿಟ್ರು. ನನ್ನ ಮಗ ಹುಷಾರಾಗ್ತಾನೆ ಅಂತ ಅನ್ಕೊಂಡ್ರೆ ಹುಷಾರೇ ಆಗ್ಲಿಲ್ಲ. ಅವ್ನು ಡಾಕ್ಟರ್ ಹತ್ರನೂ ತೋರಿಸಿಲ್ಲ ಸರ್. ಎಷ್ಟು ಮೋಸ ಮಾಡ್ತಾರೆ ಸರ್ ಈ ಸ್ವಾಮಿಗಳು.
ಎಕ್ಸಾಕ್ಟ್ಲಿ my lord, ಇದೇ ನನ್ನ ವಾದ ಆಗಿತ್ತು. ಈ ಸ್ವಾಮಿಗಳು ಸಮಾಜದ ಸ್ವಾಸ್ಥ್ಯವನ್ನೇ ಹಾಳು ಮಾಡ್ತಾ ಇದ್ದಾರೆ, ಹಾಗಾಗಿ ಅವರನ್ನ ನಿಷೇಧಿಸ್ಬೇಕು ಅಂತ ನಾನು ಕೇಳ್ಕೊಳ್ತೇನೆ.
My lord, ಒಂದ್ ನಿಮಿಷ, ನನಗೊಂದಷ್ಟು ಪ್ರಶ್ನೆ ಕೇಳಲಿಕ್ಕೆ ದಯವಿಟ್ಟು ಅನುಮತಿ ಮಾಡಿಕೊಡಿ. ಹಾ, ಲಕ್ಷ್ಮೀ ಪ್ರಸಾದ್ ಗುಪ್ತಾ ಅವರೇ, ನಿಮ್ ಕಥೆ ಕೇಳಿ ಬಹಳ ದುಃಖ ಆಯ್ತು.
ಒಬ್ಬ ಸ್ವಾಮಿಗಳು ಮೋಸ ಮಾಡಿದ್ರಿಂದ ಎಲ್ಲ ಸ್ವಾಮಿಗಳು ಕೆಟ್ಟವರು ಅಂತಾನೆ ನೀವು ಹೇಳ್ತಿರೋದು?
ಹೌದು.
ಹಾ, ನಿಮ್ ಜೀವನದಲ್ಲಿ ನಿಮ್ಗೆ ಯಾವುದೇ ಡಾಕ್ಟರು ತೊಂದರೆ ಕೊಡ್ಲೇ ಇಲ್ವಾ?
ಅಯ್ಯೋ ಯಾಕೆ ಸರ್ ಕೊಡ್ಲಿಲ್ಲ? ನಾಲ್ಕು ವರ್ಷದ ಕೆಳಗಡೆ ಒಬ್ರು ಡಾಕ್ಟರ್ ಹತ್ರ ಹೋಗ್ತಾ ಇದ್ದೆ.
ಹ್ಮ್.
ಅವ್ರ ಹತ್ರ ಹೋಗಿದ್ಕೆ ನನ್ನ ಬ್ಲಡ್ ಪ್ರೆಷರು ಜಾಸ್ತಿ ಆಗ್ಬಿಡೋದ.
ಓ, ಆಮೇಲೆ ಏನ್ ಮಾಡಿದ್ರಿ?
ಏನ್ ಮಾಡ್ಲಿ, ಆ ಡಾಕ್ಟರ್ ಬಿಟ್ಟೆ ಬೇರೆ ಡಾಕ್ಟರ್ ಹತ್ರ ಹೋದೆ.
ಹೋ, <laughs> ಒಬ್ಬ ಡಾಕ್ಟರ್ ತಪ್ಪು ಮಾಡಿದ್ರೆ ಕೂಡ್ಲೇ ಬೇರೆ ಡಾಕ್ಟರ್ನ ಆರಿಸ್ಕೊಂಡ್ ಬಿಡ್ತೀವಿ. ಆದ್ರೆ ಒಬ್ಬ ಸಂತರಿಂದ ತಪ್ಪಾದ್ರೆ ಇಡೀ ಸಂತ ಕುಲವೇ ಸರಿ ಇಲ್ಲ ಅಂತ ಹೇಳ್ತೀವಲ್ಲ, ಸರಿನಾ ಮಿತ್ರ? ನಾವ್ ಮಾಡೋದ್ ತಪ್ಪಲ್ವೇ?
ಡಾಕ್ಟ್ರ್ ಡಾಕ್ಟ್ರೇ ಬೇರೆ ಸಂತ್ರೆ ಬೇರೆ ಸಾರ್, ಇಬ್ರು ಹೆಂಗೊಂದಾಗ್ತಾರೆ?
<laughs> ಅದ್ ಹೆಂಗಾಗತ್ತಪ್ಪ? ಹೇಗೆ ಸಂತರೋ ಹಾಗೆ ಡಾಕ್ಟ್ರು. ಡಾಕ್ಟರ್ನ ಹೇಗೆ ಬೇರೆ ಹುಡ್ಕೊಳ್ತೀವೋ ಹಾಗೆ ಒಳ್ಳೆ ಸಂತರನ್ನ ಹುಡ್ಕೊಳ್ಳುವಂತ ಒಳಗಣ್ಣು ನಮ್ದು ತೆರ್ಕೊಳ್ಬೇಕೇ ಹೊರತು ಸಂತರ ತಪ್ಪು ಅಂತ ನಾವ್ ಹೇಳ್ಬಾರ್ದಪ್ಪ.
ಅದ್ ಹೇಗಾಗತ್ತೆ? ಏನು ಸ್ವಾಮಿಗಳು ಹಣೆ ಮೇಲೆ ಬರ್ಕೊಂಡ್ಬಿಟ್ಟಿರ್ತಾರ, ಇವ್ರು ಒಳ್ಳೆ ಸ್ವಾಮಿಗಳು, ಇವ್ರು ಕೆಟ್ಟ ಸ್ವಾಮಿಗಳು ಅಂತ?
<laughs> ಡಾಕ್ಟರ್ಗಳೇನ್ ಹಣೆ ಮೇಲೆ ಬರ್ಕೊಂಡ್ಬಿಟ್ಟಿರ್ತಾರ ಒಳ್ಳೆ ಡಾಕ್ಟರ್ಗಳು ಕೆಟ್ಟ ಡಾಕ್ಟರ್ಗಳು ಅಂತ?
ಇಲ್ಲಪ್ಪ, ಅವ್ರು ಕೊಡೋ ಔಷಧಿಗಳಿಂದ ಗೊತ್ತಾಗತ್ತೆ ಅವರು ಒಳ್ಳೆ ಡಾಕ್ಟ್ರು ಕೆಟ್ಟ ಡಾಕ್ಟ್ರು ಅಂತ.
ಹೌದು ಮೂರ್ತಿಗಳೇ, ಹಾಗೆ ಒಬ್ಬ ಸಂತರ ಜೊತೆ ನಾಲ್ಕು ದಿನ ಒಡನಾಡಿದ್ರೆ ಈ ಸಂತರ ವ್ಯಕ್ತಿತ್ವ ಎಂಥದ್ದು ಅಂತ ಎಂಥವನಿಗೂ ಅರ್ಥ ಆಗುತ್ತೆ. ನೋಡುವ ಕಣ್ಣುಗಳು ನಮಗೆ ಬೇಕೇ ಹೊರತು ಇದ್ದದ್ದನ್ನು ಹೇಳೋದಿಲ್ಲ. ಆಗ್ಲೇ ನಿಮ್ಮನ್ನ ನಾನು ಕೇಳಿದ್ನಲ್ಲ, ಇದಕ್ಕೋಸ್ಕರವೇ ಕೇಳಿದ್ದು. ಐವತ್ತು ರೂಪಾಯಿ ನೋಟನ್ನ ನೀವು ಗುರುತಿಸ್ಲಿಕ್ಕೆ ಮಾರ್ಗ ಇದೆಯೋ ಇಲ್ವೋ?
ಖಂಡಿತ ಇದೆ, ಅದಕ್ಕೆ ಆದಂತ ಕೆಲವು ರೂಲ್ಸ್ಗಳಿದೆ.
ಹೇಗ್ ಗುರುತಿಸ್ತೀರಿ? ಹಾ, ಹಾಗೆಯೇ ಒಬ್ಬ ಸಂತನ ಶ್ರೇಷ್ಠತೆಗೆ ಶಾಸ್ತ್ರಗಳು ಮಾರ್ಗದರ್ಶನ ಮಾಡ್ತವೆ. ಸಂತನ ಹೃದಯ ಅರಳಿರುತ್ತೆ. ಅಂತ ಸಂತರ ಜೊತೆ ಕೆಲವು ಕಾಲ ಕಳೆದು ಬಿಟ್ರೆ ಇವ್ರು ಎಂಥವ್ರು ಅಂತ ಗೊತ್ತಾಗುತ್ತೆ. ನೀವ್ ಏನನ್ನು ಬಯಸ್ಕೊಂಡು ಹೋಗಿರ್ತೀರೋ ಅದಕ್ಕೋಸ್ಕರವೇ ಅಂತ ಸಂತರು ಇರ್ತಾರೆ. ಗೊತ್ತಿರ್ಲಿ, ಅಂತರ್ಗಣ್ಣು ತೆರೆದ್ರೆ ಒಳ್ಳೆ ಸಂತರು ಸಿಗ್ತಾರೆ. ಇಷ್ಟಕ್ಕೂ ಗುರುಗಳಿದ್ರೆ ಮಾತ್ರ ಭಗವಂತನ ದರ್ಶನ ಆಗೋದು ಸಾಧ್ಯ ಮೂರ್ತಿಗಳೇ.
ಹೌದು, ನಾವು ಭಗವಂತನ ಕಾಣ್ಬೇಕಾದ್ರೆ
ಹ್ಮ್
ಈ ಸ್ವಾಮಿಗಳು ಬೇಕಾ? ಅದ್ಯಾಕೆ ನಾವು ನೇರವಾಗಿ ದೇವರನ್ನೇ ಸಂಪರ್ಕಿಸಬಾರ್ದು? ಈ ಸ್ವಾಮಿಗಳನ್ನೆಲ್ಲ ನಿಷೇಧಿಸಬಾರ್ದು?
ನಾಲ್ಕುನೂರು ಮೀಟರ್ ಓಡೋ ಮಿಲ್ಖಾ ಸಿಂಗ್ಗೆ ಒಬ್ಬ ಗುರು ಬೇಕಂತೆ. ಇನ್ನು ಭವಸಾಗರ ಪಾರ್ ಮಾಡೋ ನಮಗೆ ಗುರು ಬೇಕಾಗಲ್ಲ ಅಂತ ಅನ್ಕೊಳ್ತೀರಾ ಮೂರ್ತಿಗಳೇ? ಗುರುವಿನ ಮಾರ್ಗದರ್ಶನ ಬೇಕು. ಆ ಗುರು ನಮ್ಮನ್ನ ಸರಿಯಾದ ಪಥದಲ್ಲಿ ಕರ್ಕೊಂಡು ಹೋಗಿ ಎಲ್ಲಿ ನಿಲ್ಬೇಕು ಅಲ್ಲಿ ನಿಲ್ಲಿಸ್ತಾನಲ್ಲ, ಅಂತ ಗುರುವಿನ ದರ್ಶನ ಆಗ್ಬೇಕು. ಆದ್ರೆ ಅದಕ್ಕೆ ನಮ್ಮ ತಯಾರಿ ಸ್ವಲ್ಪ ಆಗ್ಬೇಕು. ಕಂಡವ್ರನ್ನೆಲ್ಲ ಸಂತರು ಅಂತ ಕರೆದು, ಢೋಂಗಿ ಸಾಧುಗಳು ಅಂತ ಕರೆದು ನಾವು ಮಾಡ್ತಾ ಇರೋದು ತಪ್ಪು ಅಂತ ನೀವು ಆಲೋಚನೆ ಮಾಡಬೇಕು ಮೂರ್ತಿಗಳೇ.
ಸರಿ, ನೀವು ನೋಡ್ತಾ ಇದ್ರೆ ನನ್ನನ್ನೇ ಒಪ್ಸೋ ಕಾಣಿಸುತ್ತೆ. ಆಯ್ತು, ಆದ್ರೂ ನನ್ನದೊಂದು ಪ್ರಮುಖವಾದ ಪ್ರಶ್ನೆ ಇದೆ.
ಈ ಹಿಂದೂ ಸಮಾಜದ ರೀತಿ ರಿವಾಜುಗಳು ಎಷ್ಟು ಕೆಟ್ಟದಾಗಿದೆ ಅಲ್ಲ. ದೇವರಿಗೆ ಹಾಲೆರೆಯೋದು, ಕೂದ್ಲು ಕೊಡೋದು. ಆ ಹಾಲು ಹರಿಯಕ್ ಹೋದ್ ಹಾಲೆರಿಯಕ್ ಹೋದಾಗ ಅದನ್ನ ನೋಡಿ ನನ್ ಹೊಟ್ಟೆ ಎಲ್ಲ ಉರ್ದೋಯ್ತು ಕಣ್ರಿ. ಆ ಹಾಲ್ನ ದೇವ್ರಿಗೆ ಎರೆಯೋ ಬದಲು ಬಡವ್ರಿಗಾದ್ರೂ ಕೊಟ್ಟಿದ್ರೆ ಸ್ವಲ್ಪ ಆದ್ರೂ ಪೌಷ್ಟಿಕತೆ ಗಳಿಸ್ಕೊಂತಾ ಇದ್ರು. ಇದರಿಂದ ಅಪೌಷ್ಟಿಕತೆ ಆದ್ರೂ ಕಡಿಮೆ ಆಗ್ತಾ ಇತ್ತು ತಾನೆ.
ಹಾ, ಎಲ್ಲ ಸರಿ. ಈಗ ನಿಮ್ಮ ಪ್ರಶ್ನೆ ಏನು? ದೇವರಿಗೆ ಹಾಲೆರೆಯೋದು ತಪ್ಪು ಅಂತಾನೋ, ಹಾಲು ಚರಂಡಿಗೆ ಹೋಗೋದು ತಪ್ಪು ಅಂತಾನೋ?
ಎರಡು ಎರಡು
<laughs> ಸರಿ ಸರಿ, ಒಂದ್ ಪ್ರಶ್ನೆಗೆ ಉತ್ತರ ಕೊಡಿ. ನೀವು ಯಾರ್ದಾದ್ರೂ ಮನೆಗೆ ಹೋಗ್ಬೇಕಾದ್ರೆ ಕೈ ಬೀಸ್ಕೊಂಡು ಹೋಗ್ತೀರೋ, ಏನಾದ್ರೂ ತಗೊಂಡು ಹೋಗ್ತೀರೋ?
ಏನಾರ ತಗೊಂಡು ಹೋಗ್ತೀನಿ,
ಸರಿ, ಹಾಗೆ ಹೋಗೋ ಮನೆ ತುಂಬಾ ಪ್ರೀತಿಪಾತ್ರರ ಮನೆ ಆಗಿದ್ರೆ?
ಖಂಡಿತ ವಿಶೇಷವಾಗಿ ಏನಾರ ತಗೊಂಡು ಹೋಗ್ತೀನಿ.
ಹಾಗೆ ಮೂರ್ತಿಗಳೇ, ಭಕ್ತ ಭಗವಂತನ ಬಳಿಗೆ ಹೋಗ್ಬೇಕಾದ್ರೆ ವಿಶೇಷವಾದ ಏನಾದ್ರೂ ತಗೊಂಡು ಹೋಗ್ಬೇಕು ಅನ್ಕೋತಾನೆ. ಅವನಿಗೇನು ಸಿಗದೆ ಹೋದಾಗ ಹಾಲನ್ನು ತಗೊಂಡು ಹೋಗಿ ಭಗವಂತನ ಮುಂದೆ ಇಡ್ತಾನೆ. ಆ ಹಾಲಿನ ಅಭಿಷೇಕ ಮಾಡ್ಲಾಗತ್ತೆ. ಇದ್ರಲ್ಲಿ ಏನು ತಪ್ಪಿಲ್ಲ. ಆದ್ರೆ ಈ ಹಾಲನ್ನ ಚರಂಡಿಗೆ ಕಳಿಸೋದು ಅಲ್ಲಿನ ವ್ಯವಸ್ಥೆ ತಪ್ಪದೆ ಹೊರತು ಭಗವಂತನದಲ್ಲ. ಈ ಹಾಲಿಗೆ ಸ್ವಲ್ಪ ಸಕ್ಕರೆ ಹಾಕಿ ಬಾಳೆಹಣ್ಣು ಹಾಕೊಟ್ರೆ ಜನ ಭಕ್ತರು ಪ್ರಸಾದ ಅಂತ ಸ್ವೀಕಾರ ಮಾಡ್ತಾರೆ. ಇದು ಚರಂಡಿಗೆ ಹೋಗುವಂತೆ ಮಾಡಿರುವಂತ ಅಲ್ಲಿನ ವ್ಯವಸ್ಥೆ ತಪ್ಪೋ, ಭಗವಂತನದೇ ತಪ್ಪೋ? ರೀತಿ ರಿವಾಜುಗಳು ಯಾವುದು ತಪ್ಪಲ್ಲ. ರೀತಿ ರಿವಾಜುಗಳನ್ನ ಅರ್ಥ ಮಾಡಿಕೊಂಡು ಆಚರಣೆ ಮಾಡಿದ್ರೆ ಪ್ರತಿಯೊಂದು ರೀತಿ ರಿವಾಜು ಕೂಡ ನಮ್ಮನ್ನ ಭಗವಂತನ ಹತ್ತಿರಕ್ಕೆ ಕರ್ಕೊಂಡು ಹೋಗುತ್ತೆ ಮೂರ್ತಿಗಳೇ. ಅರ್ಥ ಮಾಡಿಸದೇ ಇರೋದು ನಮ್ ತಪ್ಪೇ ಹೊರತು ಭಗವಂತನದಲ್ಲ ಅಲ್ವಾ?
ಸರಿ ಆಯ್ತು. ಈ ನೀವು ಹಾಲೆರಿಯೋ ದೇವ್ರು, ನೀವು ಕೂದ್ಲು ಕೊಡೋ ದೇವ್ರು ಏನ್ ಮಾಡ್ತಾನೆ? ಸುನಾಮಿ ತರಿಸ್ತಾನೆ, ಭೂಕಂಪ ತರಿಸ್ತಾನೆ. ಇದೆಲ್ಲ ಆಕ್ಟ್ ಆಫ್ ಗಾಡ್ ತಾನೆ.
Act of God, act of God ಬಗ್ಗೆ ಮಾತಾಡ್ತಿದ್ದೀರಿ. ಈ ಎರಡು ನಿಮಿಷದ ಭೂಕಂಪವನ್ನ ಆಕ್ಟ್ ಆಫ್ ಗಾಡ್ ಅಂತೀರಿ ಮೂರ್ತಿಗಳೇ. ಆದ್ರೆ ನೂರಾರು ವರ್ಷಗಳ ಕಾಲ ಭೂಕಂಪವೇ ಇಲ್ದಂತೆ ಭಗವಂತ ಈ ಭೂಮಿಯನ್ನು ಕಾಪಾಡಿದ್ನಲ್ಲ, ಇದು ಆಕ್ಟ್ ಆಫ್ ಗಾಡ್ ಅಲ್ವೇನು? <laughs> ಮೂರ್ತಿಗಳೇ, ನನ್ನಂತ ಅನೇಕರು ಇಲ್ಲಿ ಸೇರಿರೋ ಅನೇಕರು ಜೀವಮಾನದಲ್ಲಿ ಒಮ್ಮೆ ಕೂಡ ಭೂಕಂಪವನ್ನೇ ನೋಡ್ಲಿಲ್ಲ. ಆಕ್ಟ್ ಆಫ್ ಗಾಡ್ ಅಲ್ವೇನು ಇದು? ಸುನಾಮಿಯನ್ನ ನಮ್ಮಲ್ಲಿ ಅನೇಕರು ಕೇಳಿದ್ದೀವಷ್ಟೇ. ಕೆಲವರು ಅದನ್ನು ನೋಡಿರ್ಬೋದು, ಇನ್ನು ಕೆಲವರು ಅನುಭವಿಸಿರ್ಬೋದು. ಜಗತ್ತಿನ ಅನೇಕರಿಗೆ ಸುನಾಮಿ ಅಂದ್ರೆ ಏನು ಅಂತಾನೆ ಗೊತ್ತಿಲ್ವಲ್ಲ. ಇದು ಆಕ್ಟ್ ಆಫ್ ಗಾಡ್ ಅಲ್ವೇನು ಮೂರ್ತಿಗಳೇ? <laughs> ಮೂರ್ತಿಗಳೇ, ವಿಜ್ಞಾನಿಗಳಿದ್ದಾರಲ್ಲ, ಕ್ರಿಯೇಷನ್ ಯಾರು ಮಾಡಿದ್ರು ಅಂತ ಕೇಳಿದ್ರೆ it's an accident ಅಂತಾರೆ. ಆದ್ರೆ ಭೂಕಂಪ ಯಾರು ಮಾಡಿದ್ದು ಅಂದಾಗ ಆಕ್ಟ್ ಆಫ್ ಗಾಡ್ ಅಂತಾರೆ. ಸರಿ, ಏನು ಭೂಕಂಪವನ್ನು ತಡೆದಿದ್ದು ಕೂಡ ಆಕ್ಟ್ ಆಫ್ ಗಾಡ್ ಅಂತ ಅರ್ಥ ಆಗ್ಬಿಟ್ರೆ ಸಮಸ್ಯೆ ಪರಿಹಾರ ಆಗ್ಬಿಡುತ್ತಲ್ಲ?
ಹಾಗಾದ್ರೆ ಭೂಕಂಪ ದೇವ್ರ ತರ್ಸಲ್ವಾ?
ಇಲ್ಲ, ಈ ಭೂಕಂಪ, ಸುನಾಮಿ ಇದೆಲ್ಲ ದೇವ್ರು ಮಾಡೋ ಕೆಲಸ ಅಲ್ಲ, ನಮ್ದೇ ತಪ್ಪಿದು.
ಸರಿ, ಈ ಜನ್ಮಗಳು ಅಂತ ಹೇಳ್ತಾರಲ್ಲ, ಅದು ಹೇಗೆ?
ಹಾ, ಹೇಳ್ತೀನಿ ಯಾಕೆ ನಮ್ದೇ ತಪ್ಪು ಅಂತಂದ್ರೆ, ಸುಮ್ಮನೆ ಆಲೋಚನೆ ಮಾಡಿ. ನೀವೀಗ ಸರಿಯಾದ ದಾರಿಗೆ ಬಂದಿದ್ದೀರಿ, ವಿಚಾರ ಮಾಡುವಂತ ಹಂತಕ್ಕೆ ಬಂದಿದ್ದೀರಿ. ನೀವು ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಒಂದು ವಿದ್ಯುತ್ ತಂತಿ ಇದೆ ಅಂತ ತಿಳ್ಕೊಳ್ಳಿ, ಅದರಲ್ಲಿ ವಿದ್ಯುತ್ ಹರಿತಾ ಇದೆ ಅಂತ ಗೊತ್ತು. ನೀವು ಪುರುಷ ಪುರುಷದ ಪ್ರಯತ್ನ ಅಂತ ಹೇಳಿ ಆ ತಂತಿನ ಹಿಡ್ಕೊಂಡ್ರೆ ಏನಾಗ್ಬೋದು?
ಶಾಕ್ ಹೊಡಿಯತ್ತೆ.
ಹಾ ಸರಿ, ಶಾಕ್ ಹೊಡೆದಿದ್ರಲ್ಲಿ ತಪ್ಪು ಯಾರ್ದು? ತಂತಿಯದ್ದೋ, ಅದ್ರಲ್ಲಿ ಹರಿತಾ ಇರೋ ವಿದ್ಯಾರ್ಥಿ ವಿದ್ಯುತ್ತಿನದ್ದೋ, ಆ ಲೈಟ್ ಕಂಬದ್ದೋ, ಅಥವಾ ವಿದ್ಯುತ್ತನ್ನ ಜನರೇಟ್ ಮಾಡಿರುವಂತ ಜನರೇಟರ್ ಸ್ಟೇಷನ್ ಏನಿದೋ?
ಏ, ಯಾರ್ದು ಅಲ್ಲ, ಯಾರ್ದು ಅಲ್ಲ, ನನ್ನದು ನನ್ನದು ತಪ್ಪು.
ನಿಜ ನಿಜ. ಹಾಗೆ ನಡೆಯೋ ಭೂಕಂಪಕ್ಕೆ, ಆಗುವ ಸುನಾಮಿಗೆ, ಇಲ್ಲಿ ನಡೆಯುವಂತ ಎಲ್ಲದಕ್ಕೂ ತಪ್ಪು ನಮ್ದೇ. ಯೋಚನೆ ಮಾಡಿ ಮೂರ್ತಿಗಳೇ, ನಾವೊಂದು ಐಸ್ ಕ್ರೀಮ್ ತಿಂತೀವಿ. ಐಸ್ ಕ್ರೀಮ್ ತಿಂದ ಮಾರನೇ ದಿನ ನೆಗಡಿ ಆಗುತ್ತೆ, ಕೆಮ್ಮು ಬರುತ್ತೆ, ಹೌದು ತಾನೆ?
ಹೌದು ಹೌದು.
ನೀವೊಂದು ಆರೇಳು ತಿಂಗಳುಗಳ ಕಾಲ ಚಾಕ್ಲೇಟ್ ತಿಂದ್ರೆ ಮುಂದಿನ ವರ್ಷದ ಒಳಗೆ ಹಲ್ಲು ಹುಳುಕಾಗತ್ತೆ, ಹೌದು ತಾನೆ? ಹಾ, ಸ್ವಲ್ಪ ಜಾಸ್ತಿ ದಿನ ಸಿಗರೇಟ್ ಸೇದಿದ್ರೆ ಹತ್ತಾರು ವರ್ಷಗಳ ನಂತರ ಲಂಗ್ಸ್, ಶ್ವಾಸಕೋಶ ಹಾಳಾಗುತ್ತೆ, ಒಪ್ಕೋತೀರಾ? ಹಾಗೆ ನಾವು ಮಾಡಿರೋ ಕೆಲವು ತಪ್ಪುಗಳಿಗೆ ಆಗಿಂದಾಗಲೇ ಪ್ರತಿಹಾರ ಸಿಗುತ್ತೆ, ಕೆಲವು ತಪ್ಪುಗಳಿಗೆ ಸ್ವಲ್ಪ ದೀರ್ಘಕಾಲದ ನಂತರ ಪರಿಹಾರ ಬರುತ್ತೆ, ಇನ್ನೂ ಕೆಲವು ತಪ್ಪುಗಳಿಗೆ ಮುಂದಿನ ಜನ್ಮದಲ್ಲೇ ನಮಗೆ ಸರಿಯಾದ ಪ್ರತಿಹಾರ ಸಿಗುತ್ತೆ. ಹಾಗಿದ್ಮೇಲೆ ಯೋಚನೆ ಮಾಡಿ, ನಾವು ಮಾಡಿರೋ ತಪ್ಪುಗಳು ನಮ್ಮನ್ನ ಹಿಂಬಾಲಿಸ್ಕೊಂಡು ಬರ್ತವೆ. ಆ ಕಾರಣಕ್ಕೋಸ್ಕರ ನಾವು ಭೂಕಂಪಕ್ಕೂ ಸಿಕ್ಕಾಕೋತೀವಿ, ಸುನಾಮಿಗೂ ಸಿಕ್ಕಾಕೋತೀವಿ. ಇದು ಕರ್ಮ ಸಿದ್ಧಾಂತ, ಹಿಂದುತ್ವ ಜಗತ್ತಿಗೆ ಕೊಟ್ಟಿರುವಂತ ಶ್ರೇಷ್ಠ ಸಿದ್ಧಾಂತ ಇದು ಮೂರ್ತಿಗಳೇ. ಅದಕ್ಕೋಸ್ಕರವೇ ಇಡೀ ಜಗತ್ತು ಭಾರತವನ್ನ, ಹಿಂದುತ್ವವನ್ನ ಪ್ರೀತಿಯಿಂದ ನೆನಪಿಸ್ಕೊಳ್ಳುತ್ತೆ ಮೂರ್ತಿಗಳೇ.
ಓ ಲಾಯರ್ ಸಾಹೇಬ್ರೆ, ನೀವು ಆ ಜನ್ಮದ ರಹಸ್ಯಗಳನ್ನ ಎಷ್ಟು ಸುಲಭವಾಗಿ ಹೇಳ್ಬಿಟ್ರಿ. ಈಗ ನನಗೆ ಯಾವ ಫಿಲಮ್ ನೋಡಿದ್ನೋ ಅದ್ರ ಮೇಲೆ ಡೌಟ್ ಹೊಡಿತಾ ಇದೆ.
<laughs> ಬಹಳ ಸಂತೋಷ. ನೀವು ಯಾವ ಫಿಲಂ ನೋಡ್ಕೊಂಡು ಬಂದ್ರೋ ಆ ಫಿಲಂ ನಲ್ಲಿ ಒಂದ್ ಕಡೆ ಹೇಳ್ತಾನೆ, ಜೋ ಡರ್ತಾ ಹೇ ಓ ಮಂದಿರ ಜಾತಾ ಹೇ. ಯಾರು ಹೆದರ್ತಾರೋ ಅವ್ರು ಮಂದಿರಕ್ಕೆ ಹೋಗ್ತಾರಂತೆ. ನಿಜ. ನೀವ್ ಯಾವಾಗ್ಲಾದ್ರೂ ನೋಡಿ, ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ಸಿಗರೇಟ್ ಸೇದ್ತಾ ಇರೋ ವ್ಯಕ್ತಿ ತನ್ನ ಸಿಗರೇಟ್ ಅನ್ನ ಕೆಳಗ್ ಹಾಕ್ತಾನೆ. ಕೆಳಗ್ ಹಾಕಿ ದೇವಸ್ಥಾನಕ್ಕೆ ಸಿಗರೇಟ್ ಇಲ್ಲದೆ ಹೋಗ್ತಾನೆ, ಕೈ ಮುಗಿದು ನಿಲ್ತಾನೆ. ಯಾಕೆಂದ್ರೆ ದೇವರನ್ ಕಂಡ್ರೆ ಹೆದರ್ತಾನವನು. ಯಾರು ದೇವರನ್ ಕಂಡ್ರೆ ಹೆದರೋದಿಲ್ವೋ, ಯಾರು ದೇವಸ್ಥಾನಕ್ಕೆ ಹೋಗೋದಿಲ್ವೋ, ಅವನ್ ಎಲ್ಲಿಗೆ ಹೋಗ್ತಾನೆ ಗೊತ್ತೇನು? ಬಾರ್ನಲ್ಲಿ ಹೋಗಿ ಕೂತಿರ್ತಾನೆ, ಅವನು ಗಾಂಜಾ ಸೇತ್ತಿರ್ತಾನೆ, ಮಾಡಬಾರ್ದು ಕೆಲಸ ಮಾಡ್ತಿರ್ತಾನೆ. ಮೂರ್ತಿಗಳೇ, ಹೆದರಿದ್ರು ಸರಿ ದೇವಸ್ಥಾನಕ್ಕೆ ಹೋಗಿ ಒಳ್ಳೆ ಕೆಲಸಗಳನ್ನ ಮಾಡ್ತಾನಲ್ಲ, ಖುಷಿ ಪಡಬೇಕೋ ಬೇಸರ ಪಡಬೇಕೋ ಹೇಳಿ ಮೂರ್ತಿಗಳೇ? <laughs> ಹಿಂದೂ ಧರ್ಮವನ್ನ ನಿಂದಿಸಬೇಕು ಅಂತ, ಹಿಂದೂ ಧರ್ಮವನ್ನ ಅವಹೇಳನ ಮಾಡಬೇಕು ಅಂತ ಎಷ್ಟೋ ಕಾಲದಿಂದ ಪ್ರಯತ್ನ ನಡೀತಾ ಇದೆ. ಈ ಸಿನಿಮಾಗಳು ಹೊಸ್ತಲ್ಲ, ಅನೇಕ ಸಿನಿಮಾಗಳು ಹೀಗೆ ಬರ್ತವೆ, ಹಿಂದೂ ಧರ್ಮವನ್ನು ಅವಹೇಳನ ಮಾಡಬೇಕು ಅಂತ ಪ್ರಯತ್ನ ಪಡುತ್ತೆ. ನನ್ನ ದೇಶದ ತರುಣರು ಈ ಸಿನಿಮಾವನ್ನು ನೋಡಿ ಇದರಲ್ಲಿರೋದೇ ಸತ್ಯ ಅಂತ ಭಾವಿಸ್ತಾರೆ, ಇದಕ್ಕೋಸ್ಕರ ಹಣ ಹರಿದು ಬರುತ್ತೆ. ನೋಡ್ತಾ ನೋಡ್ತಾ ಹಿಂದೂ ಧರ್ಮ ಲುಪ್ತಗೊಳಿಸಬೇಕು ಅನ್ನುವಂತ ಪ್ರಯತ್ನ. ಆದ್ರೆ ಗೊತ್ತಿರಲಿ ಮೂರ್ತಿಗಳೇ, ಹಿಂದೂ ಧರ್ಮ ಸನಾತನವಾದ ಧರ್ಮ, ಹಿಂದೂ ಧರ್ಮ ಅತ್ಯಂತ ಪ್ರಾಚೀನವಾದ್ದು ಮತ್ತು ನಿತ್ಯ ನೂತನವಾದ್ದು. ಹೀಗಾಗಿ ಇದನ್ನ ಅಲಗಾಡಿಸುವ ಸಾಮರ್ಥ್ಯ ಯಾವುದೇ ಒಂದು ಸಿನಿಮಾಕ್ಕಿಲ್ಲ ಅನ್ನೋದನ್ನ ನೀವು ದಯವಿಟ್ಟು ಅರ್ಥ ಮಾಡ್ಕೋಬೇಕು ಮೂರ್ತಿಗಳೇ. ಅಂದಹಾಗೆ ಒಂದ್ ಪ್ರಶ್ನೆ ಕೇಳೋದು ಮರ್ತಿದ್ದೆ, ನಿಮ್ ಹೆಸರು ಬರೀ ಮೂರ್ತಿ ಅಂತಾನೋ ಹಿಂದೆ ಮುಂದೆ ಏನಾದ್ರೂ ಇದೆಯೋ?
ಇಲ್ಲ, ಕೃಷ್ಣಮೂರ್ತಿ ಅಂತ.
<laughs> ಹೆಸರು ಕೃಷ್ಣಮೂರ್ತಿ, ಮೂರ್ತಿಗಳನ್ನೇ ನಿಷೇಧಿಸಬೇಕು ಅಂತ ಹೊರಟಿದ್ದೀರಿ. ಏನ್ ದುರವಸ್ಥೆ ಮೂರ್ತಿಗಳೇ ಇದು! <laughs> ನಿಮ್ ತಂದೆ ನಿಮ್ ಹೆಸರನ್ನ ಕೃಷ್ಣಮೂರ್ತಿ ಅಂದ್ ಅಂದೆ, ಹಾಗಲ್ಲದೆ ಕಂಸಮೂರ್ತಿ ಅಂತ ಯಾಕೆ ಇಡ್ಲಿಲ್ಲ ಅಂತ ಯೋಚನೆ ಮಾಡಿದ್ದೀರೇನು? ನನ್ನ ಮಗ ಕಂಸನಂತಾಗೋದು ಬೇಡ, ಕೃಷ್ಣನಂತಾಗಲಿ ಅಂತ ಒಳ್ಳೆ ಭಾವನೆಗಳನ್ನ ಬೆಳೆಸ್ಕೊಳ್ಳಿಕ್ಕೆ ದೇವರ ಹೆಸರು ದೇವರ ಮೂರ್ತಿ ಕಾರಣ ಆಗುತ್ತೆ ಅನ್ನೋದಾದ್ರೆ ಮಂದಿರಕ್ಕೆ ಹೋಗೋರ್ನ ಯಾಕೆ ತಡಿಬೇಕು ಮೂರ್ತಿಗಳೇ?
ನಿಜ, ನೀವು ಹೇಳ್ತಾ ಇರೋದು ನಿಜ. ಈ ಕೋರ್ಟ್ ಕೇಸ್ ಆಗ್ತಾ ಇದ್ದಂಗೆ ನಾನು ನಮ್ಮ ಮನೆ ದೇವ್ರಿಗೆ ಹೋಗಿ ಬರ್ತೀನಿ.
That's all my lord.